ಕೆಆರ್ಎಸ್ ಮತ್ತು ಕಬಿನಿ ಜಲಾಶಯಗಳಿಂದ ಇಲ್ಲಿಯವರೆಗೆ 1.6 ಲಕ್ಷ ಕ್ಯೂಸೆಕ್ ನೀರು ಬಿಡುಗಡೆಯಾಗುತ್ತಿತ್ತು. ಆದರೆ ತಡರಾತ್ರಿ 2 ಲಕ್ಷ ಕ್ಯೂಸೆಕ್ ನೀರು ಬಿಡುಗಡೆಯಾದ ಹಿನ್ನೆಲೆ ಗ್ರಾಮದಲ್ಲಿ ಪ್ರವಾಹ ಉಂಟಾಗಿ ಅಗ್ನಿಶಾಮಕ ದಳ, ಜಾನುವಾರುಗಳ ರಕ್ಷಣೆಗಳಿಗೆ ಪಶುಸಂಗೋಪನಾ ಇಲಾಖೆ ಅಧಿಕಾರಿಗಳು, ಪೊಲೀಸ್ ಅಧಿಕಾರಿಗಳು, ಆರೋಗ್ಯ ಸಿಬ್ಬಂದಿ ವರ್ಗದವರು ಮುಂದಾಗಿದ್ದಾರೆ. ಮುಳ್ಳೂರು ಗ್ರಾಮ ಪಂಚಾಯಿತಿ ಕಾರ್ಯಾಲಯ ಮುಳುಗಡೆಯಾಗಿದ್ದು, ಗ್ರಾಮಕ್ಕೆ ಸಂಪರ್ಕ ಕಲ್ಪಿಸುವ ಹೊನ್ನೊಳೆ ಸೇತುವೆ ತುಂಬಿ ಹರಿಯುತ್ತಿದೆ. ಇನ್ನು ಹಳೆ ಹಂಪಾಪುರ ಗ್ರಾಮಕ್ಕೆ ಹೋಗುವ ರಸ್ತೆ ಸಂಪೂರ್ಣ ಜಲಾವೃತವಾಗಿದ್ದು, ನೀರಿನ ನಡುವೆ ಜನರು ಹಗ್ಗ ಕಟ್ಟಿ ಹಗ್ಗ ಹಿಡಿದು ನಡೆಯುವ ದೃಶ್ಯ ಒಂದೆಡೆಯಾದರೆ, ಊರಿನ ಹಲವು ಮನೆಗಳು ಜಲಾವೃತವಾಗಿವೆ.
ಜಿಲ್ಲಾಧಿಕಾರಿಗಳಿಗೆ, ಉಪವಿಭಾಗ ತಹಸೀಲ್ದಾರ್ಗೆ ಸಂಬಂಧಪಟ್ಟಂತೆ ಎಲ್ಲ ಇಲಾಖೆಯವರಿಗೆ ಸೂಚನೆ ಕೊಟ್ಟು, ಸರ್ಕಾರ ಈ ಒಂದು ಹೊಳೆ ಅಂಚಿರ್ತಕ್ಕಂಥ ಗ್ರಾಮದವ್ರಿಗೆ ಗಂಜಿ ಕೇಂದ್ರಗಳಿಗೆ ಅವ್ರನ್ನ ಶಿಫ್ಟ್ ಮಾಡಿಸ್ಬೇಕು, ಅವರ ರಕ್ಷಣೆ ಮಾಡಬೇಕು ಅಂತಕ್ಕಂಥ ಕಟ್ಟುನಿಟ್ಟು ಸೂಚನೆಯನ್ನು ಕೊಟ್ಟಿದ್ದಾರೆ. ಅದರಂತೆ ನಿನ್ನೆ ಸುಮಾರು 150ಕ್ಕೂ ಹೆಚ್ಚು ಜನ ದಾಸನಪುರದವರೇ ಬಹುತೇಕ ಮಹದೇಶ್ವರ ಕಾಲೇಜಿನ ಆವರಣದಲ್ಲಿ ನಿನ್ನೆ ಅವ್ರನ್ನ ಸ್ಥಳಾಂತರ ಮಾಡಿ ಅಲ್ಲಿ ಅವರಿಗೆ ಊಟದ ವ್ಯವಸ್ಥೆಯನ್ನು ಮಾಡಿದ್ದಾರೆ. ದನಕರುಗಳು ಏನಿದೆ, ಕುರಿ ಮೇಕೆಗಳೇನಿದೆ, ಅದನ್ನು ಕೂಡ ಆ ಸಂಬಂಧಪಟ್ಟವರ ರಾಸುಗಳ ಸಂಖ್ಯೆಯನ್ನು ಪಡೆದು ಮಾನ್ಯ ಮಂತ್ರಿಗಳು ಕೂಡ ಇವತ್ತು ಬೆಳಗ್ಗೆ ಬರ್ತೀನಿ ಅಂತೇಳಿ ನನಗೂ ಕೂಡ ದೂರವಾಣಿ ಮಾಡಿದ್ರು. ಆದರೆ ರಾತ್ರಿ ಹೇಳಿದಂಥ ರೀತಿಯಲ್ಲಿ ಒಳಹರಿವು ಬರದೇ ಇರೋದ್ರಿಂದ ಅವರ ಕ್ಷೇತ್ರ ಪಿರಿಯಾಪಟ್ಟಣ, ಕುಶಾಲನಗರದ ಪಕ್ಕದಲ್ಲಿರ್ತಕ್ಕಂಥ ಕ್ಷೇತ್ರ, ಅಲ್ಲಿ ಒಳಹರಿವು ಜಾಸ್ತಿ ಇದೆ ಅಂತ ಅಲ್ಲಿ ಆಡಳಿತ ಜಿಲ್ಲಾಧಿಕಾರಿಗಳು ಕೇಳಿದ ಮೇಲೆ ಅವರು ಅಲ್ಲಿ ಭೇಟಿ ಕೊಟ್ಟು ಸಂಜೆ ನಮ್ಮ ಈ ಭಾಗಕ್ಕೆ ಜಿಲ್ಲಾ ಮಂತ್ರಿಗಳು ಬರಲಿದ್ದಾರೆ. ಎಲ್ಲ ಸಿದ್ಧತೆಯನ್ನು ನಮ್ಮ ಜಿಲ್ಲಾಡಳಿತ ಮಾಡಿದೆ. ಯಾವುದೇ ಥರದ ಸಮಸ್ಯೆ ಇವತ್ತು ನಮಗೆ ಕಾಡ್ತಾ ಇಲ್ಲ. ಹೆಚ್ಚಿನ ಒಳಹರಿವು ಬಂದರೆ ಖಂಡಿತವಾಗೂ ಕೂಡ ಸರ್ಕಾರ ಜನರ ರಕ್ಷಣೆ ವಿಚಾರದಲ್ಲಿ ಪ್ರಾಮಾಣಿಕವಾಗಿ ಕ್ರಮವನ್ನು ಕೈಗೊಳ್ತಕ್ಕಂಥ ರೀತಿಯಲ್ಲಿ ಜಿಲ್ಲಾಡಳಿತಕ್ಕೆ ಸೂಚನೆ ಕೊಟ್ಟಿದೆ. ಏನು ಮಾಡಬೇಕು? ಮನೆ, ಹೊಸ ಮನೆ ಸ್ವಂತ ಕಟ್ಟಿದ್ರೆ, ಗೌರ್ಮೆಂಟ್ ಮನೆ ಕಟ್ಕೊಂಡಿದ್ರೆ?
ಆಗ 12,000ಕ್ಕೆ ಮಾಡಿಸಿದ್ಮಲ್ಲಳೆ ಆ ಮನೇಲಿ ನಾ ನಂಬರ್ ಆಗಿದ್ದಾಗ 12,000 ರೂಪಾಯಿ ಮನೆ ಅದು.
ನೀನು ಮೆಂಬರ್ ಆಗಿದ್ದಾಗ.
94ರಲ್ಲಿ ಮನೆಗಿದ್ದವ್ರೆ.